ಹಣೆಗೆ ಭಸ್ಮವ ಧರಿಸಿ, ಹಣೆಗೆ ಭಸ್ಮವ ಧರಿಸಿ ದರ್ಪಾಸನ ನಿರಾಹಾರದಲ್ಲಿ, ದರ್ಪಾಸನ ನಿರಾಹಾರದಲ್ಲಿ ಧ್ಯಾನಿಸುವನುಪಮೆಗೆ ಬಡ ವಿಪ್ರರೂಪದೊಳ್ಳೆಯ ಶಿವ ನುಡಿದ. ಆ ಆ ಆ
ಶಂಭೋ ಶಂಕರ ಕೈಲಾಸನಾಥ ಉಮಾಮಹೇಶ್ವರ ಶಂಕರ ಶಂಕರ ಓ ಶಂಕರ. ಮರದ ರೆಂಬೆ ಮೇಲೆ ತಪಸ್ಸು ಮಾಡ್ತಾ ಇದ್ದೆ, ಸಡಕ್ಕ ಎದ್ದಿದ್ದೇನೆ. ಏನೋ ಒಂದು ಮನಸ್ಸಿನಲ್ಲಿ ಆಗ್ತಾ ಉಂಟು, ಯೋಚನೆ ಮಾಡ್ತಾ ಇದ್ದೇನೆ, ಬಂದಿದ್ದೇನೆ. ನೋಡುವ, ನನ್ನ ಯೋಚನೆಗೆ ಸರಿಯಾಗಿ ಯಾವುದಾದ್ರೂ ಹೊಂದಾಣಿಕೆ ಆಗುತ್ತದ ಅಂತ ನೋಡುವ. ಆಯ್ತಲ್ಲ, ನಮ್ಮ ದಾರಿಯಲ್ಲೇ ಉಂಟಲ್ಲ, ನಿರೀಕ್ಷೆಯ ಹಾಗೆಯೇ ಉಂಟು. ಇವಳಲ್ಲಿಯೇ ಮಾತಾಡ್ತೇನೆ, ನೋಡುವ. ಓ ಬಾಲೆ,
ಏತಗಿ ಬಂಗದಳು ತಪವ ಮಾಡ್ಬುದೇ ತರ ಬಯಕೆಂದಳು. ಏತಗಿ ಬಂಗದೋಳು ತಪವ ಮಾಡ್ಬುದೇ ತರ ಬಯಕೆಂದಳು, ತಪವ ಮಾಡ್ಬುದೇ ತರ ಬಯಕೆಂದಳು. ಈ ತೆರ ಒಡಲ ದಂಡಿಸಿ ಉಪವಾಸದೆ,
ಯಾಕೆ?
ಈ ತೆರ ಒಡಲ ದಂಡಿಸಿ ಉಪವಾಸ ಏತಕ್ಕೆ ತಣಿಸೆ.
ಏತಾಗಿ ಬಗದೊಳು ತಪವ ಮಲ್ಪುದೇತರ ಬಯಕೆನ್ನಳು.
ಓ ಎಣ್ಣೆ ಎಣ್ಣೆ,
ನಾ ಹೆಣ್ಣು, ನಾ ಹೆಣ್ಣು.
ನಾನು ಅದನ್ನೇ ಹೇಳಿದ್ದು, ಸರಿಯಾಗಿ ಹೇಳ್ತಾ ಇದ್ದೇನೆ.
ಸರಿಯಾಗಿ ಹೇಳಿ.
ಓ ಹೆಣ್ಣೆ, ನಿನ್ನನ್ನು ಕಾಣುವಾಗ ಅಯ್ಯೋ ಅಂತ ಎಣಿಸ್ತಾ ಉಂಟು ನನಗೆ.
ಏನು ಯಾಕೋ?
ಅಲ್ಲ, ನಿನಗೆ ತಲೆ ಸರಿ ಉಂಟ? ಇಷ್ಟು ಭಂಗದಲ್ಲಿ, ಇಲ್ಲಿ ಭಂಗ ಅಲ್ವಾ, ಈ ತರ ಭಂಗದಲ್ಲಿ ಇಲ್ಲಿ ಕುಳಿತು ತಪಸ್ಸು ಮಾಡ್ತಾ ಇದೆಯಲ್ಲ. ಆಹಾ, ನಿನ್ನ ಶರೀರವನ್ನು ಕಾಣುವಾಗ ಎಷ್ಟು ಚಂದದ ಹೆಣ್ಣು ನೀನು. ನೀವೆಲ್ಲ ಈ ತಪಸ್ಸು ಮಾಡುವುದ, ಅದು ಹೊಟ್ಟೆಗೆ ತಿನ್ನುವುದು. ಈ ರೀತಿ ಇಷ್ಟು ಚಂದದ ಶರೀರವನ್ನು ಇಲ್ಲಿ ಕುಳಿತಲ್ಲಿಗೆ ಕುಳಿತು ಅದು ಅಲ್ಲಿಗೆಲ್ಲ ಮರಗಟ್ಟಿ ಹೋಗುದಲ್ವ, ಕೈಕಾಲೆಲ್ಲ ಕುಳಿತಲ್ಲೇ ಕುಳಿತ್ರೆ ಅಷ್ಟು ಗೊತ್ತಾಗುದಿಲ್ಲ. ಈ ಪ್ರಾಯದಲ್ಲಿ ನೀವು ಏನು ಮಾಡಬೇಕು? ಚಂದದೊಂದು ಹುಡುಗನನ್ನು ನೋಡಿ ಮದುವೆಯಾಗಿ ಒಂದು 10-15 ಮಕ್ಕಳನ್ನೆಲ್ಲ ಪಡೆದು, ಆಮೇಲೆ ಮಕ್ಕಳೆಲ್ಲ ಜೊತೆಯಲ್ಲಿ ಇಲ್ಲದಿದ್ರೆ, ಮಕ್ಕಳಾಗದಿದ್ರೆ ಒಂದು ನಾಯಿ ಮರಿಯನ್ನಾದ್ರೂ ಸಾಕಿ ಚೆನ್ನಾಗಿ, ಹೌದು, ಅದನ್ನು ಬೆಳಿಗ್ಗೆ ಸಂಜೆ ಹೊತ್ತಿನಲ್ಲಿ ಎತ್ತಿಕೊಂಡು ಎಲ್ಲಿಯಾದ್ರೂ ದಾರಿ ಬದಿಯಲ್ಲಿ ಆಚೆ ಈಚೆ ಹೋಗುವುದು, ಆಯಾಸ ಆದ್ರೆ ಬಂದು ನಾಯಿಯ ಜೊತೆಯಲ್ಲಿಯೇ ಮಲಗುವುದು, ಇಂಥದ್ದನ್ನೆಲ್ಲ ಮಾಡಬೇಕು ಹೆಣ್ಣು ಮಕ್ಕಳೆಲ್ಲ. ಅದನ್ನೆಲ್ಲ ಬಿಟ್ಟು ಇಲ್ಲಿ ಹೀಗೆ ಹುಡಿ ಹಿಡ್ಕೊಂಡಾಗೆ ಬೆರಳನ್ನು ಹಿಡ್ಕೊಂಡು ಎಂಥದ್ದು ಆ
ಓಂ ನಮಃ ಶಿವಾಯ,
ಅಂತ
ಓಂ ನಮಃ ಶಿವಾಯ.
ಗೊತ್ತಿಲ್ಲ, ಅದು ಗೊತ್ತಿಲ್ಲ. ಪಾಪ ಹೆಣ್ಣು ಪಾಪ ಎಲ್ಲಿಯೋ ತಪ್ಪಿ ಹೀಗೆ ಬಂದದಿರ್ಬೇಕು. ಅಲ್ಲ, ಇಷ್ಟು ಕಷ್ಟದಲ್ಲಿ ತಪಸ್ಸನ್ನು ಮಾಡ್ತಾ ಇದೆಯಲ್ಲ, ಯಾಕೆ, ಯಾರಿಗಾಗಿ, ಏನು ವಿಷಯ?
ಸಡಗರ ಮಾತಿನೆಗೆ ಉಸುರ ಸಾರು ಮೃಗನೊಡಗೂಡಲಿಕೆ ತೊಡಗಿರ್ಪೆ ತಪವನ್ನು ನುಡಿ ಸರಿ ಸಾರತ್ತ,
ಸಾರು
ತೊಡಗಿರ್ಪೆ ತಪವನ್ನು ನುಡಿ ಸರಿ ಸಾರತ್ತ, ನಡೆ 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 ಬೇಗೆಂದಳು.
ನಡೆ. ಅಯ್ಯ,
ಓ
ಆಗಂತುಕನಾಗಿ ಬಂದವನು ನೀನು.
ಹೌದು,
ಹಣೆಗೆ ಭಸ್ಮವನ್ನು ಧರಿಸಿ ದರ್ಭಾಸನದಲ್ಲಿ ಕುಳಿತು ನಿರಾಹಾರಳಾಗಿ ಶಿವನ ಕುರಿತಾಗಿ ಏಕೋ ಚಿತ್ತದಿಂದ ಧ್ಯಾನಿಸುತ್ತಾ ಇದ್ದೆ.
ಹೌದು, ಹಾ ಹಾ, ಅಷ್ಟು ಚಂದದ ಹಣೆಗೆ ಇಷ್ಟು ಭಸ್ಮ ಹಾಕಿದ್ರು. ಅದೆಲ್ಲ ಯಾಕೆ? ಸಣ್ಣ ಬಟ್ಟೆ ಇಡ್ಬೇಕು, ಅದು ಉಂಟ ಅಂತ ಕಾಣಬಾರ್ದು ಎದುರಿನವರಿಗೆ.
ನೀವು ವಿಪ್ರರು ಹೌದಲ್ಲ?
ಇನ್ನು ಮತ್ತೆ ಹೌದು, ಯಾಕೆ
ವಿಪ್ರರಾದವರು ಈ ರೀತಿಯಾಗಿ ಮಾತನಾಡುವುದೇ?
ನಾನು ಮಾತಾಡುದು?
ಸಂಸ್ಕಾರ ಏನು ಎನ್ನುವುದನ್ನು ಅರಿತವರಾದಂತಹ ನೀವು, ಸಂಸ್ಕಾರವನ್ನು ಬೋಧನೆ ಮಾಡಬೇಕಾದಂತಹ ನೀವು ಸ್ತ್ರೀ ಧರ್ಮದ ಕುರಿತಾಗಿ ಅವಾಚ್ಯ ಶಬ್ದಗಳಿಂದ ಆಡುವುದಕ್ಕೆ ತೊಡಗುತ್ತಾ ಇದ್ದೀರಿ.
ಹಾ ಹಾ, ಎಲ್ಲಿ ಅವಾಚ್ಯ ಶಬ್ದ ಎಂತದ್ರಲ್ಲಿ ಮಾತಾಡಿದ್ದೇನೆ ನಾನು?
ಲೋಕಧರ್ಮವನ್ನನುಸರಿಸಿಕೊಂಡು ಸ್ತ್ರೀಯರಾದವರು ಯಾವ ರೀತಿ ನಡೆಯಬೇಕು ಅದನ್ನು ಹೇಳಿಕೊಡಬೇಕಾದವರು ನೀವು.
ಹಾ ಹಾ, ಹೌದು.
ಅದರ ಬದಲಾಗಿ ದರ ದಿಕ್ಕು ತಪ್ಪಿಸುವುದಕ್ಕೆ ನೀವು ಪ್ರಾರಂಭಿಸುತ್ತಾ ಇದ್ದೀರಾ.
ದಿಕ್ಕು ತಪ್ಪಿಸುವುದಲ್ಲ ನೋಡಿ, ಈಗ ವಿಷಯ ಕೇಳು. ಅದಕ್ಕೆಲ್ಲ ಪ್ರಾಯ ಉಂಟು. ಎಲ್ಲ ಆದ ಮೇಲೆ ಇದ್ದದ್ದನ್ನೆಲ್ಲ ಕಳ್ಕೊಂಡ ಮೇಲೆ ಮತ್ತೆ ಸುಮ್ಮನೆ ದುಡ್ದು ತಿನ್ನುವುದಕ್ಕಿಂತ ಇಂಥದ್ದನ್ನು ಹಿಡ್ಕೊಂಡು ಇಲ್ಲಿ ಆದ್ರೂ ಕುಳಿತು ತಿನ್ನಬೇಕು. ಈ ಪ್ರಾಯದಲ್ಲೆಲ್ಲ ನೀವು ಇದನ್ನು ಮಾಡಿದ್ರೆ ಹೇಗೆ?
ವಾಸ್ತವ ಪ್ರಪಂಚದಲ್ಲಿ ಬೇಕಾದಂತಹ ಸುಖವನ್ನು ಅನುಭವಿಸಬೇಕು ನಿಜ, ಆದರೆ ಹೇಗೆ ಅನುಭವಿಸಬೇಕು ಎನ್ನುವುದನ್ನು ನೀವು ಬೋಧನೆ ಮಾಡಬೇಕಾದವರು.
ಹಾ ಹ್ಮ್ ಹಾ,
ಬೇರೇನು ವಿಚಾರವಲ್ಲ ಈ ತಪಸ್ಸಿಗೆ.
ಮತ್ತೆ
ಶಿವನನ್ನು ಕುರಿತು ತಪಸ್ಸನ್ನಾಚರಿಸಬೇಕು, ಅವನನ್ನೇ ಮದುವೆಯಾಗಬೇಕು ಎನ್ನುವಂತಹ ಇಚ್ಛೆಯನ್ನು ಹೊಂದಿಕೊಂಡು ಆ ಸಂಕಲ್ಪದಿಂದಲೇ ಇಲ್ಲಿ ಕುಳಿತವಳು ನಾನು.
ಹಾ ಹಾ,
ಬಂದು ನನ್ನ ತಪವನ್ನು ಕೆಡಿಸಿ ಸಡಗರದ ಮಾತುಗಳನ್ನಾಡಿ ದಿಕ್ಕು ತಪ್ಪಿಸುವುದಕ್ಕೆ, ಮನಸ್ಸನ್ನು ಚಾಂಚಲ್ಯಗೊಳಿಸುವುದಕ್ಕೆ ಮುಂದುವರಿತಾ ಇದ್ದೀರಾ. ನಡೀರಿ ಇಲ್ಲಿಂದ.
ಈಗ ಯಾರನ್ನು ಮದುವೆ ಆಗ್ಲಿಕ್ಕೆ?
ಶಿವನ ಕುರಿತಾಗಿ.
ಅವನನ್ನು ನೋಡಿದ್ಯಾ ನೀನು?
ನಿಟಿಲಾಕ್ಷಿ ಉರಿಯುತ್ತಿರೆ ಆತಾಗಿ ಭಾವೆ ಜಟೆಯೋ ಶೋಭಿತ ಒಪ್ಪುದೇ. ನಿಟಿಲಾಕ್ಷಿ ಉರಿಯುತ್ತಿರೆ ನಿಟಿಲಾಕ್ಷಿ ಉರಿಯುತ್ತಿರೆ ಆದಾಗಿ ಭಾವೆ ಜಟೆಯು ಶೋಭಿತ ಒಪ್ಪುದೇ.
ಅವನಿಗೆ
ಆದಾಗೆ ಭಾವೆ ಜಟೆಯು ಶೋಭಿತ ಒಪ್ಪುದೇ. ನಿಟಿಲಾಕ್ಷಿ ಉರಿಯುತ್ತಿದೆ.
ಆತಗೆ ಭಾವಿ ಜಡೆಯು ಶೋಭಿತ ಅಪ್ಪುದೇ. ಕಟಿಗೆ ಸುತ್ತಿಗನು ವ್ಯಾಘ್ರದ ಚರ್ಮ, ಕಟಿಗೆ ಸುತ್ತಿಗನು ವ್ಯಾಘ್ರದ ಚರ್ಮ, ನಿನಗೆ ಸಂಘಟನೆ ಲೇಸಲ್ಲ ಕೇಳು, ನಿನಗೆ ಸಂಘಟನೆ ಲೇಸಲ್ಲ ಕೇಳು. ನಿಟಿಲಾಕ್ಷಿ ಉರಿಯದಿದೆ ಬಾರಿ.
ಆಡುವುದಾದ್ರೆ ನೇರವಾಗಿ ಆಡಿ.
ಎಂತದು? ಅದಲ್ಲ, ಯಾಕೆ ಇದು, ಯಾಕೆ ಹೀಗೆ ಹಿಡ್ಕೊಂಡದ್ದು?
ಶಿವನ ಕುರಿತಾಗಿ ತಪಸ್ಸು, ಆತನನ್ನೇ ವಿವಾಹವಾಗಬೇಕು ಅನ್ನೋ ಸಂಕಲ್ಪ.
ಈಶ್ವರ, ಪರಮೇಶ್ವರ, ಶಿವ, ನಿಮಗೆ ಹುಚ್ಚಲ್ವಾ?
ಹೌದು. ಯಾಕೆ?
ಈಶ್ವರ ಅಂತೆ ಶಿವ ಅಂತೆ, ಇದೆಲ್ಲ ಬೇಕಾ? ನೋಡಿ, ಯಾವುದೇ ವಿಷಯ ಆದರೂ ದೂರದಿಂದ ನಮಗೆ ನೋಡುವಾಗ ಚಂದ ಕಾಣ್ತದೆ, ಹತ್ತಿರ ಹೋಗಿ ನೋಡಿದ್ರೆ ಗೊತ್ತಾಗುದು ಏನೆಲ್ಲ ಬೇಡದುಂಟು ಬೇಕಾದುಂಟು ಅಂತೇಳಿ.
ಈಗ ಏನು ಬೇಡದ್ದು ಬೇಕಾದದ್ದು?
ನೀನೀಗ ಪರಮೇಶ್ವರನನ್ನು ಮದುವೆ ಆಗುವುದಕ್ಕೆ ಹೊರಟಿದ್ದಿ.
ಹೌದು.
ಇದೆಲ್ಲ ಆಗುದಲ್ಲ, ಆಗುವ ವಿಷಯ ಅಲ್ಲ ಬಿಡು.
ಯಾಕಾಗುವುದಿಲ್ಲ? ಯಾಕಾಗುವುದಿಲ್ಲ?
ಯಾಕೆ ಆಗಬೇಕು?
ನನಗೆ ಬೇಕಾದಕ್ಕಾಗಬೇಕು.
ಆಗುದಿಲ್ಲ, ಇರುವುದಲ್ಲ.
ನೀವು ಹೇಳಿದಾಗಿರುವುದಲ್ಲ.
ನಿನಗೆಲ್ಲ ವಿಷಯ ಗೊತ್ತಾದ್ರೆ ನೀನು ತಪಸ್ಸು ಬಿಡು, ಇಲ್ಲಿಂದ ಎದ್ದು ಓಡ್ತೀನಿ ನೀನು.
ಏನು ವಿಷಯ? ಏನು
ಮತ್ತೆ ಅವನನ್ನು ನೋಡಿದ್ಯಾ ಸರಿಯಾಗಿ?
ಕಲ್ಪನೆ ಉಂಟು ಹೇಗಿದ್ದಾರೆ
ಕಲ್ಪನೆಯಲ್ಲಿ ಅಲ್ಲ, ಅವನನ್ನು ನೋಡಿದ್ಯಾ? ನೀನು ಮುಖ ನೋಡಿದ್ಯಾ?
ಭಕ್ತರೆಲ್ಲರೂ ಕೊಂಡಾಡ್ತಾರೆ, ಹಾಗಾಗಿ ನನಗೆ ಅರ್ಥವಾಗ್ತದೆ.
ಎಂತದ್ದು ಅರ್ಥ ಆಗುದು?
ಏನುಂಟು?
ಎಲ್ಲರಿಗೆ ಎರಡಾದ್ರೆ ಅವನಲ್ಲಿ ಮೂರುಂಟು, ಗೊತ್ತುಂಟ ನಿನಗೆ?
ಏನು
ಕಣ್ಣು, ಹಣೆಯಲ್ಲಿ ಒಂದು ಕಣ್ಣುಂಟು.
ಇದ್ರೆ?
ಹೌದು, ಅದು ಎಂತ ಬೆಂಕಿಯ ಕಣ್ಣಂತೆ.
ಹೌದು.
ಅದನ್ನು ಬಿಟ್ರೆ ಪ್ರಪಂಚ ಎಲ್ಲ ಸುಟ್ಟು ಹೋಗುತ್ತದೆ. ಅದೆಲ್ಲ ಸುಮ್ಮನೆ ಬಿಡ್ಲಿಲ್ಲ. ಅವ ಎಲ್ಲಿ ಬಿಟ್ಟಿದ್ದಾನೆ? ಬಿಡ್ಲಿಲ್ಲ, ಬಿಡ್ಲಿಕ್ಕೆ ಅವಕಾಶ ಸಿಗಲಿಲ್ಲ ಅವನಿಗೆ, ಇರ್ಬೋದು, ಬಿಡ್ಲಿಲ್ಲ. ಆ ವಿಷಯ ಬಿಡುವ. ಆತನ ತಲೆಯನ್ನು ನೋಡಿದ್ಯಾ?
ಏನಾಗಿದೆ?
ತಲೆಯಲ್ಲಿ ಒಂದು ಯುವಕರೆಲ್ಲ ಹೇಗೆ ನಿನ್ನ ಹಾಗಿರುವಂತಹ ಯುವತಿಯರಿಗೆ ಚಂದ ಕಾಣಬೇಕಾದ್ರೆ ಅವ ಬೆಳಿಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ ಮುಖಕ್ಕೆಲ್ಲ ಸ್ವಲ್ಪ ಬಿಳಿ ಎಲ್ಲ ಹಚ್ಚಿಕೊಂಡು ತಲೆಯನ್ನೆಲ್ಲ ಸ್ವಲ್ಪ ಬಾಚಿಕೊಂಡು ಹೋದ್ರೆ ಎಷ್ಟು ಚಂದ ಕಾಣ್ತಾರೆ ಅಲ್ವಾ? ಅಂತದ್ರಲ್ಲಿ ಅವನ ತಲೆಯಲ್ಲಿ ನೋಡಿದ್ಯ ಎಲ್ಲಿಂದ ಅವ ಬಾಚುವುದು?
ನಿಮ್ಮ ಮುಖ ನೋಡಿದ್ದೀರಲ್ಲ,
ನನ್ನ ಮುಖದ ವಿಷಯ ಬೇಡ, ನಾನು ಚಂದ ಇದ್ದೇನೆ. ಮತ್ತೆ
ಅಲ್ಲ ಹೇಳುವವರು ಆಚರಿಸಬೇಕು.
ಎಂತದು?
ನಮ್ಮ ವಿಷಯ ಅಲ್ಲ, ಅವನ ಬಗ್ಗೆ ಹೇಳುವುದಷ್ಟೇ ನಾವು. ನೋಡು, ಅವನ ತಲೆಯಲ್ಲಿ ಜಟೆ ಎಲ್ಲ ಇಷ್ಟು ಸುತ್ತಿಕೊಂಡು ಇಷ್ಟು ದೊಡ್ಡ ಮಂಡೆ ಅವನು.
ಹಾ, ನೀವು ನೋಡಿದ್ದೀರಾ?
ಮತ್ತೆ ನಮಗೆ ಗೊತ್ತಿಲ್ವಾ? ನಿನ್ನಲ್ಲಿ ಕಲ್ಪನೆ ಉಂಟು, ನನ್ನಲ್ಲಿ ಕಲ್ಪನೆ ಇಲ್ವಾ?
ನಿಮ್ಮದು ಕಲ್ಪನೆ ಹಾಗೆ.
ಕಲ್ಪನೆ ಅಲ್ಲ, ನಾವೆಲ್ಲ ತುಂಬಾ ತಿಳಿದಿದ್ದೇವೆ, ಗೊತ್ತುಂಟಾ? ಮತ್ತೆ ಅದು ಬಿಡುವ, ಸ್ವಲ್ಪ ಕೆಳಗೆ ಬರುವ. ಕುತ್ತಿಗೆಯನ್ನು ನೋಡಿದ್ಯಾ? ಎಂತದು?
ಎಂತದು
ಎಲ್ಲರಲ್ಲಿ ಹಾರ, ಚಿನ್ನದ ಬೆಳ್ಳಿತ, ಇಲ್ಲದಿದ್ರೆ ಎಂತದು ರುದ್ರಾಕ್ಷಿಯ ಯಾವ್ದಾದ್ರೂ ಒಂದು ಇಟ್ಟುಕೊಂಡಿರ್ತಾರೆ. ಅವನ ಕುತ್ತಿಗೆಯಲ್ಲಿ ಎಂತದು?
ಎಂತದು?
ಹಾವು.
ಇರ್ಲಿ,
ಹಾವನ್ನೆಲ್ಲ ಈಗ ನೋಡಿ, ನೀನು ಮದುವೆ ಆಗ್ತಿದ್ದ ಇಟ್ಟುಕೊಂಡು, ನೀನು ನಿಮ್ಮದು ಮದುವೆ ಆಯ್ತು. ಮದುವೆ ಆದ್ಮೇಲೆ ಹಾಗೆ ದೂರ ದೂರ ಇರ್ತೀರಾ? ಹತ್ತಿರ ಹೋಗ್ಬೇಕು ಅಂತ ನಿನಗೆ ಆಗ್ತದೆ. ಹತ್ತಿರ ಹೋಗಿ ಅವನಿಗೆ ಏನಾದ್ರೂ ಒಂದು ಮುತ್ತು ಕೊಡುವಂತ ಆಗ್ತದೆ. ಹೆಣ್ಣು ಮಕ್ಕಳ ಮನಸ್ಸಲ್ಲಿ ಇದ್ದದ್ದು. ಹತ್ತಿರ ಹೋಗುವಾಗ ಎಲ್ಲಾದ್ರೂ ಅಲ್ಲಿಂದ ಹಾವು ಬುಸ್ಸು ಅಂತ ಹೇಳಿದ್ರೆ ನೀನು ಅಲ್ಲಿಂದ ಮಾಡುವ ಒಂದು ಒಂದು ಅದಕ್ಕೆಲ್ಲ ಒಂದು ಲೆಕ್ಕಾಚಾರ ಅಂತ ಇಲ್ವಾ? ಅದು ಬಿಡುವ. ಮತ್ತೆ ಹಾವಿನ ವಿಷಯ ಸ್ವಲ್ಪ ಇನ್ನು ಸ್ವಲ್ಪ ಕೆಳಗೆ ಬರುವ. ಅವ ಯಾವುದನ್ನು ಉಟ್ಟುಕೊಂಡದ್ದು ಗೊತ್ತುಂಟ?
ಯಾವುದನ್ನು?
ಅವನಿಗೆ ಒಂದು ತುಂಡು ಬಟ್ಟೆ ಕೂಡ ಸಿಗಲಿಲ್ಲ. ಅದು ಯಾವ್ದೋ ಹುಲಿ ಇದ್ದ ನರಿ ಇದ್ದ ಯಾವುದೋ ಒಂದು ಚರ್ಮ ತೆಗೆದು ಅವು ಸೊಂಟಕ್ಕೆ ಸುತ್ತಿಕೊಂಡದ್ದು. ಅದು ಗಟ್ಟಿ ನಿಲ್ಲಬೇಕಾದ್ರೆ ಯಾವುದನ್ನು ಕಟ್ಟಿದ್ದು? ಒಂದು ಹಗ್ಗ ಕಟ್ಟಿದ್ರೆ ಆದ್ರೂ ಇರ್ಬೋದು ಸ್ವಲ್ಪ ದಿವಸ. ಹಾವನ್ನು ಎಲ್ದು ಕಟ್ಟಿದ್ದು. ಅವ ಎಲ್ಲಿಗಾದ್ರೂ ಹೋಗ್ತಾನೆ ನಿನ್ನನ್ನು ಕರ್ಕೊಂಡು, ನೀವು ಜೊತೆಯಲ್ಲಿ ಗಂಡ ಹೆಂಡತಿ ಹೋಗ್ಬೇಕಲ್ಲ. ಹೋಗುವಾಗ ಯಾವ್ದಾದ್ರೂ ಒಂದು ಹದ್ದು ಇಲ್ಲದಿದ್ರೆ ಗಿಡುಗ ಎಲ್ಲಿಯಾದ್ರೂ ಬಂದ್ರೆ ಅದನ್ನು ನೋಡಿ ಹಾವು ಕಟ್ಟಿದ ಹಾವು ಹೆದರಿ ಗಂಟು ಬಿಚ್ಚಿ ಇಳಿದು ಹೋದ್ರೆ ಅವನ ವಿಷಯ ಬಿಡುವ, ಅವನಿಗೆ ಎಲ್ಲ ಮಾನ ಅಪಮಾನ ಸಮಾನ. ನಿನ್ನ ಸ್ಥಿತಿ ಹೇಗಿರ್ಬೋದು? ಎಲ್ಲರ ಮುಂದೆ ಗಂಡ ಹೇಳಿದ್ದು ವಿಷಯ ಹೌದಲ್ವಾ? ಆಮೇಲೆ ಅವ ಎಲ್ಲರೂ ಭಸ್ಮ ಹಾಕ್ತಾರೆ, ಯಾವುದನ್ನಾದ್ರೂ ಸುಟ್ಟು, ಇದು ನಮ್ಮ ಬೆರಣಿಯನ್ನು ಸುಟ್ಟ ಭಸ್ಮವೋ ಎಂತಾದ್ರೂ ಒಳ್ಳೊಳ್ಳೆ ಭಸ್ಮ ಹಾಕ್ತಾರೆ. ಆ ಪರಮೇಶ್ವರನನ್ನು ನೋಡಿದ್ಯಾ? ಹೆಣ ಸುಟ್ಟ ಭಸ್ಮ.
ಹಾ,
ಎಲ್ಲಿ ಕೇಳ್ತಾನೆ ಭಕ್ತರಾದ ಅದವರನ್ನು ನಾನು ಧರಿಸುವುದು, ಎಂತದ್ದು ಧರಿಸುವುದು? ಅವನಿಗೆ ಎಲ್ಲಿಯೂ ಸಿಗಲಿಲ್ಲ. ಸ್ನಾನ ಮಾಡ್ತಾನವ. ಸ್ನಾನ ಮಾಡುದಾದ್ರೆ ಹಾವನ್ನು ಎಲ್ಲಿಡ್ತಾನೆ ಬಿಚ್ಚಿ? ಸ್ನಾನ ಮಾಡುವಾಗ ಅದು ನಿಲ್ತದ ನಿಂತಲ್ಲಿ. ಹಾಗೆಲ್ಲ ಇರುವಾಗ ಇಂತೆಲ್ಲ ಅಸಂಬದ್ಧವನ್ನು ಕಟ್ಟಿಕೊಂಡು ಸುಮ್ಮನೆ ನಿನ್ನ ಜೀವನವನ್ನು ಹಾಳು ಮಾಡುವುದಕ್ಕಿಂತ ಅವನನ್ನು ಬಿಡು, ಆ ವಿಷಯ ಬೇಡ. ನಾವು
ಹೇಗಿಲ್ಲಿ ಬಂದೆಯ
ಯಾಕೆ ಬಂದದ್ದು?
ನಿನ್ನಯ ಮಾತು ಸಾಗತ್ತ ನಡೆ ವಿಪ್ರಹೀಯ. ಆ ಕಪರ್ಧಿಯ ಜಟೆ ನಿಟಿಲಾಕ್ಷಿ ಹುಲಿ ಚರ್ಮ ಲೋಕ ರಕ್ಷಾರ್ಥವಯ್ಯ ನಿನ್ನಯ ಮಾತು ಸಾಗತ್ತ ನಡೆಯ ವಿಪ್ರಯ್ಯ.
ನೀವು ಆಡುವಂತಹ ಮಾತುಗಳನ್ನು ಕೇಳುವಾಗ ನೀವು ಭೈರಾಗಿ ಹೌದು ಅಲ್ವೋ ಎನ್ನುವುದೇ ನನಗೆ ಅನುಮಾನ ಆಗುದು.
ಯಾಕೆ ನಾನೆಂತದ್ದು ಹೇಳಿದೆ?
ವಿಪ್ರರಾದವರು ಈ ರೀತಿಯಾಗಿ ಮಾತನಾಡುವುದು ಏನಾಗುತ್ತದೆ?
ಏನು ಏನಾಗ್ತದೆ?
ಆಡುವುದನ್ನೇ ಆಡಬೇಕು.
ಅಯ್ಯಯ್ಯೋ, ಇಲ್ಲಿ
ವಿಪ್ರರಾದಂತಹ ನೀವು ತ್ರಿಮೂರ್ತಿಗಳಲ್ಲಿ ಓರ್ವನಾದಂತಹ ಲಯಾಧಿಕಾರಿಯನ್ನು ನಿಂದನೆ ಮಾಡುವುದಲ್ಲ.
ಇಲ್ಲದನ್ನೆಲ್ಲ ಎಲ್ಲೆಲ್ಲ ಹೋಗಿ ಸತ್ಯವನ್ನೇ ಹೇಳ್ತೇವೆ ಅಂತ ಹೇಳ್ತಾರೆ. ಅಂತದ್ರಲ್ಲಿ ಇದ್ದದ್ದನ್ನು ಹೇಳಿದ್ರೆ ಏನು ತಪ್ಪುಂಟು?
ಇದ್ದದನ್ನು ಇದ್ದ ಹಾಗೆ ಹೇಳಬೇಕೆ ಹೊರತು ರೂಪಾಂತರ ಮಾಡಿ ಆಡುವುದಲ್ಲ.
ರೂಪಾಂತರ ಏನಲ್ಲ, ನಾನು ಇದ್ದದ್ದನ್ನು
ನಿಮ್ಮಂತವರಿಂದಲೇ ಪ್ರಪಂಚದಲ್ಲಿ ದಾರಿ ತಪ್ಪುವಂತಹ ಕೆಲಸವಾಗುವುದು.
ಎಂತಾಯ್ತು?
ನಿಮ್ಮಂತವರು ಬೋಧನೆ ಮಾಡಬೇಕಾದದ್ದು ಒಳ್ಳೆಯ ವಿಚಾರವನ್ನು, ದೇವರ ಕುರಿತಾಗಿ ಒಳ್ಳೆಯ ಭಾವನೆಯನ್ನು, ದೇವರ ರೂಪ ಏನು ಎನ್ನುವುದನ್ನು ಅರ್ಥ ಮಾಡಿಕೊಂಡು ದೇವರ ಮೇಲೆ ಭಯ ಭಕ್ತಿಯನ್ನು ಹುಟ್ಟಿಸುವಂತಹ ಕಾರ್ಯ ಮಾಡಬೇಕೇ ಹೊರತು.
ಹಾ, ಆಯ್ತು, ನಾನೀಗ ಹೇಳಿದ್ದೆಲ್ಲ ತಪ್ಪು ಅಂತ ಇಟ್ಟುಕೊಳ್ಳು. ಹೇಳಿದ್ದು ಎಲ್ಲ ಹೌದಾ? ವಿಷಯ ಹೌದಾ?
ವಿಷಯ ಹೌದಾಗಿದ್ರು ನೀವು ತಿಳ್ಕೊಂಡ ದಾರಿ ಬೇರೆಯಾಗಿದೆ. ಧನಾತ್ಮಕವಾಗಿ ಆಲೋಚನೆ ಮಾಡುವುದಕ್ಕೆ ಆಲೋಚನೆ ಮಾಡಿ, ಋಣಾತ್ಮಕವಾಗಿ ಆಲೋಚನೆ ಮಾಡಬೇಡಿ.
ಎಂತದ್ದು ಧನಾತ್ಮಕ ಎಂತದ್ದು? ಹಾವು ಬಿಚ್ಚಿ ಹೋದ್ರೆ
ಆದಿಮಾಯೆಯ ಸುಪುತ್ರನಿದ್ದಾರೆ, ಅದನ್ನು ಆಲೋಚನೆ ಮಾಡಿದ್ದೀರಾ? ಆದಿಮಾಯ ಯಾರು ಅಂತ ನಿಮಗೆ ಗೊತ್ತುಂಟಾ?
ಯಾರು?
ಯಾರು?
ಆದಿಮಯ ಯಾರು?
ಲೋಕವನ್ನೇ ಪಾಲಿಸುವಂತಹ ಶಕ್ತಿ ಅದು, ಅವರಿಂದಲೇ ಉಂಟಾದದ್ದು.
ಹೌದು. ಹಾಗಾದ್ರೆ ಆದಿಮಾಯ ಮಗನಿಗೆ ಬಟ್ಟೆ ಸಿಗ್ಲಿಲ್ವಾ?
ಎಂತದ್ದು ಬಟ್ಟೆ ಸಿಗುವುದಿಲ್ಲ?
ಮತ್ತೆ ಹುಲಿ ಚರ್ಮ ಯಾಕೆ ಕಟ್ಟಿಕೊಂಡದ್ದು?
ಅದಕ್ಕೂ ಒಂದು ಕೇವಲ ಹುಲಿ ಚರ್ಮದ ವಿಚಾರವಾಗಿ ಆಡುವುದಕ್ಕೆ ತೊಡಗಬೇಡಿ.
ಮತ್ತೆ ಮತ್ತೆ ಎಂತದು?
ಶಿವನ ಕುರಿತಾಗಿ ಅವಹೇಳನ ಮಾಡಿದರೆ ನಿಮಗೆ ತೊಂದರೆಯಾದೀತು. ನೀವು ಆಲೋಚನೆ ಮಾಡಿ.
ನನ್ನ ತೊಂದರೆ ವಿಷಯ ಬಿಡು, ನೀನದ್ದು
ಕೈಲಾಸವಾಸ, ಯಾಕೆ ಕೈಲಾಸದಲ್ಲೇ ವಾಸ ಮಾಡಬೇಕು?
ಯಾಕೆ?
ನೇರವಾಗಿ ಭಕ್ತರ ಮನೆಗೆ ಬರಬಹುದಲ್ಲ?
ಹಾ, ಯಾಕೆ?
ಆಗುವುದಿಲ್ಲ. ಶಾಂತಿಯ ಸಂಕೇತವಾದದ್ದು, ತಪಸ್ಸಿಗೆ ಯೋಗ್ಯವಾದಂತಹ ಸ್ಥಳ, ದೇವಭೂಮಿ ಎಂದೆನಿಸಿಕೊಂಡದ್ದೇ ಕೈಲಾಸ, ರಜತಗಿರಿ.
ಹಾ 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 ಹಾ
ಆದ್ದರಿಂದಲೇ ಅಲ್ಲಿ ಕೂತು ಪ್ರಪಂಚವನ್ನು ಪಾಲಿಸುವಂತ, ಅದು ಆದಿಮಾಯಿಂದಲೇ ಪ್ರದತ್ತವಾದದ್ದು.
ಹಾ
ತಾಮಸ ಗುಣಭರಿತನಾಗಿ ಲಯಾಧಿಕಾರಿಯಾಗಿ ಕೈಲಾಸದಲ್ಲಿ ವಾಸಿಸಬೇಕು ಎನ್ನುವುದೇ ಅಮ್ಮನ ಶಾಸನ. ಆ ಶಾಸನವನ್ನು ಧಿಕ್ಕರಿಸುವುದಕ್ಕೆ ಅವರಿಂದಲೂ ಸಾಧ್ಯವಿಲ್ಲ. ತಲೆಯಲ್ಲಿ ಗಂಗೆ, ಯಾಕೆ ಗಂಗಾಧರ ಎನಿಸಿಕೊಂಡಿದ್ದಾನೆ?
ಯಾಕೆ
ಗಂಗೆಯು ಪ್ರವಹಿಸುವಂತಹ ಸಂದರ್ಭದಲ್ಲಿ ಆ ಗಂಗೆಯ ರಭಸವನ್ನು ತಡೆಯುವುದಕ್ಕೆ ಬೇಕಾಗಿ ತನ್ನ ಜಟೆಯಿಂದ ಕಟ್ಟಿ ಬಳಿಕ ಗಂಗಾಧರ ಎನಿಸಿಕೊಂಡದ್ದು.
ಹಾ, ಕಟ್ಟಿದ್ದಲ್ಲ, ಅವಳು ಹೋಗ್ತಾಳೆ ಅಂತೇಳಿ ಕಟ್ಟಿದ್ದು, ಅವ ಹೆಣ್ಣು ಹುಚ್ಚಾವ ರಭಸೆ ಎಂತ ತಡಿ.
ಎಂತದ್ದು? ರಭಸವನ್ನು ತಡೆಯುವುದಕ್ಕೆ ಬೇಕಾಗಿ, ಅದು ಭೂಲೋಕವನ್ನು ತಡೆದುಕೊಳ್ಳುವುದಕ್ಕೆ ಬೇಕಾಗಿ ಆತ ಮಾಡಿದಂತಹ ಕಾರ್ಯವದು. ಆದ್ರಿಂದಲೇ ಗಂಗಾಧರ ನೆನೆಸಿಕೊಂಡಿದ್ದಾನೆ.
ಹಾ, ಹೌದು.
ಮೂರು ಕಣ್ಣು ಅವಹೇಳನ ಮಾಡ್ತೀರಾ?
ಮತ್ತೆ ಹಾ ಹಾ
ಮೂರು ಕಣ್ಣು ಯಾಕೆ? ಲಯ ಕಾರ್ಯವನ್ನು ಮಾಡುವುದಕ್ಕೆ. ಬಿಟ್ಟ ಪ್ರಸಂಗವನ್ನು ತೋರಿಸಬೇಕಾಗಿಲ್ಲ.
ಹಾ
ಅಂತಹ ಪ್ರಸಂಗವೊಂದು ಬರಬೇಕು ಅಂತಾದ್ರೆ ಕಾರ್ಯ ಕಾರಣಗಳು ಒದಗಿ ಬರಬೇಕು.
ಹಾ,
ಏಕಾಏಕಿಯಾಗಿ ಕಣ್ಣು ಬಿಡುವುದಕ್ಕೆ ತೊಡಗಿದರೆ ಪ್ರಪಂಚವೆಲ್ಲವೂ ಲಯವಾಗಿ ಹೋದೀತು.
ಅದು ಬಿಡ್ಲಿಕ್ಕೆ ಆಗುದಿಲ್ಲ, ಬಿಡ್ತೇವೆ ಬಿಡ್ತೇವೆ ಅಂತ ಹೇಳುದು.
ಬಿಡ್ಲಿಕ್ಕೆ ಆಗುವುದಿಲ್ಲ ಎನ್ನುವ ಹಾಗೆ ಅವಹೇಳನ ಮಾಡಬೇಡಿ. ಅಂತಹ ಪ್ರಸಂಗ ಒಂದು ಬಂದ್ರೆ ಯಾರಿಂದಲೂ ತಡೆಗಟ್ಟುವುದಕ್ಕೆ ಸಾಧ್ಯವಿಲ್ಲ. ಅದನ್ನು ಅರ್ಥ ಮಾಡಿಕೊಳ್ಳಿ. ಆ ಬಳಿಕ ಪೂಸುವುದಕ್ಕೆ ಭಸ್ಮ, ಭಸ್ಮಾಂಗದವಲ ಪೂಸಿತ, ಭಕ್ತರ ಚಿತಾಭಸ್ಮವನ್ನೇ ತಾನು ಧರಿಸಿಕೊಳ್ತೇನೆ ಎನ್ನುವುದೇ ಅದರ ಅರ್ಥ.
ಹಾ ಹಾ, ಹೌದು, ಹೆಣ್ಣದ ಭಸ್ಮ.
ಹೆಣದ ಭಸ್ಮ ಅಂತ ಆಡುವುದಲ್ಲ, ಹೆಣ ಆದ್ರೆ ಏನಾಯ್ತು?
ಮತ್ತೆ ಹಾ,
ಭಕ್ತರದ್ದು. ಅಂತಹ ಮಡಿ ಮೈಲಿಗೆಯನ್ನು ಹೊಂದದವನು ಆತ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಿ.
ಹಾಗಾದ್ರೆ ಭಕ್ತರು ಹೆಣ ಅಲ್ವಾ ಆಗುದು?
ಎಂಥದ್ದು ಭಕ್ತರ ಹೆಣ ಆದ್ರೆ?
ಮತ್ತೆ
ನೀಲಕಂಠನಾಗಿದ್ದಾನೆ.
ಹಾ
ಲೋಕಮಾರಕವಾದಂತಹ ಶಕ್ತಿ ಒಂದು ಸಮುದ್ರ ಮಥನ ಕಾಲದಲ್ಲಿ ಉದಿಸಿ ಬಂದಾಗ ಅಂತಹ ನಂಜನ್ನು ಉಂಡು ನಂಜುಂಡೇಶ್ವರ ಎನ್ನುವಂತಹ ಬಿರುದಿಗೆ ಪಾತ್ರನಾಗಿದ್ದಾನೆ.
ಹಾ ಹಾ
ಸರ್ಪಾಭರಣ ಭೂಷಿತ. ಇದೆಲ್ಲ ಲೋಕಶಕ್ತಿಗೆ ಬೇಕಾಗಿ ತಾಮಸ ಗುಣವನ್ನು ಹೊಂದಿದಂತಹ ಕಾರಣಕ್ಕಾಗಿ. ಇನ್ನು ಗಜದ ಚರ್ಮ ಯಾಕೆ?
ಯಾಕೆ
ಗಜ ಚರ್ಮಾಂಬರದರ ಯಾಕೆ ಆಡುವುದು?
ಯಾಕೆ?
ಗಜಾಸುರ ಎನ್ನುವಂತಹ ದಾನವನನ್ನು ಕೊಂದು ಆತನ ಭಕ್ತಿಯನ್ನು ತಾನು ಸ್ವೀಕರಿಸಿದ್ದೇನೆ, ಆತನ ಆಶೆಯನ್ನು ತಾನು ಹೊತ್ತುಕೊಂಡಿದ್ದೇನೆ ಎನ್ನುವಂತಹ ಕಾರಣಕ್ಕಾಗಿ ಗಜದ ಚರ್ಮವನ್ನು ಹೊಂದಿಕೊಂಡಿದ್ದಾರೆ.
ಹಾ ಮತ್ತೆ ಹುಲಿಯ ಚರ್ಮ ಯಾಕೆ?
ಹುಲಿಯ ಚರ್ಮ, ಗಜ ಚರ್ಮ, ಹುಲಿಯ ಚರ್ಮ ಇದೆಲ್ಲ ಅವುಗಳ ಸಂಕೇತವಾಗಿರುವುದು, ಮೃಗಗಳ ಸಂಕೇತವಾಗಿರ್ತದೆ.
ಎಂತ ಸಂಕೇತ?
ಅದು ನಿಮಗೆ ಅರ್ಥ ಆಗ್ತದ?
ಅಲ್ಲ, ಅವನಿಗೆ ಒಂದು ಹಗ್ಗ ಕಟ್ಟಬಹುದಲ್ಲ, ಅವನ ಹಗ್ಗ ಕಟ್ಟಿದ್ ಮತ್ತೆ ಹಾವೆಲ್ಲ ಬಿದ್ದು ಹೋದ್ರೆ ಎಂತ ತಾಮಸ.
ತಾಮಸಿ ಪ್ರವೃತ್ತಿ ಹೊಂದಿದವನು ಆತ, ಆದ್ದರಿಂದಲೇ ಅದನ್ನು ಧರಿಸಿಕೊಂಡಿದ್ದಾನೆ. ಅದು ನಿಮಗೆ ಅರ್ಥ ಆಗುವುದಿಲ್ಲ, ನಿಮಗಂತಹ ಗುಣಗಳಿಲ್ಲ. ಏರುವುದಕ್ಕೆ ನಂದಿ, ಆತ ನಂದಿ ವಾಹನ, ತ್ರಿಶೂಲಧಾರಿ. ತ್ರಿಶೂಲದಿಂದಲೇ ಲೋಕವನ್ನು ನಾಶ ಮಾಡುವಂತಹ ಶಕ್ತಿ ಉಂಟು. ಅದರ ಅರ್ಥ ಅದನ್ನು ಸುಮ್ಮನೆ ಇಟ್ಟುಕೊಂಡಿದ್ದಾರೆ ಎನ್ನುವ ಹಾಗೆ ಆಡುವುದು ಬೇಡ. ಯಾರಿಗೆ ವಿಶ್ವವೂ ಆಂಗಿಕವು, ವಾಕ್ ರೂಪವಾದುದೆಲ್ಲ ವಾಚಿಕವು, ಸೂರ್ಯಚಂದ್ರ ನಕ್ಷತ್ರಾದಿಗಳು ಯಾರಿಗೆ ಆಹಾರ್ಯವೋ ಅಂತಹ ಸಾತ್ವಿಕ ಶಿವನಿಗೆ ನಮಸ್ಕಾರ ಎನ್ನುವ ಹಾಗೆ ಉಳಿದವರೆಲ್ಲರೂ ಆಡ್ತಾರೆ. ಭಕ್ತ ಕೋಟಿಗಳು ನುತಿಸುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗೆ ಮಾತನಾಡ್ತಾ ಇದ್ರೆ ನಾನು ಸುಮ್ಮನೆ ಉಳಿಯುವುದಿಲ್ಲ. ನಿಮ್ಮ ಕಾರ್ಯವನ್ನು ನೀವು ಮಾಡುತ್ತಾ ಹೋಗಿ ಹೋಗಿ, ನಿಮ್ಮ ಕಾರ್ಯ ಬೇರಿದ್ರೆ ಮಾಡಿ, ನನ್ನ ದಿಕ್ಕು ತಪ್ಪಿಸಬೇಡಿ.
ಆಯ್ತು, ನಾವು ರಾಜ್ಯಲ್ಲಿ ತೆಗೆಯುವ ಸುಮ್ಮನೆ ಯಾಕೆ?
ಎಂತದು ನಿಮ್ಮ ಹತ್ರ ಬರುವುದಕ್ಕೆ ಎರಡು ನಡೆಯಿರಿ ಇಲ್ಲಿಂದ.
ನೀನಿಲ್ಲ, ನಡೀರಿ ನಡೀರಿ ಅಂತ ಹೇಳಿದ್ರೆ
ಏನು ಸಂಬಂಧ ನನಗೂ ನಿಮ್ಗೆ? ಏನು ಸಂಬಂಧ ಇಲ್ಲ, ನನಗೆ ಪರಿಚಯವನ್ನು ಹೋಗಿ ನೀವು.
ನಮ್ಮ ಸಂಬಂಧ ಇಲ್ಲ. ಅಲ್ಲ ಅಲ್ಲ, ನಿಮಗೆ ನಾನು ಎಷ್ಟು ಹೇಳಿದ್ರು ಈ ಹಾಗೆ ಅದು ಹದಿಹರೆ ಅಂತ ಒಂದು ಉಂಟಲ್ಲ, 11ರಿಂದ 19ರವರೆಗೆ ಅಷ್ಟು. ಅದು ಆ ಹೊತ್ತಿಗೆ ಹೆಣ್ಣು ಮಕ್ಕಳಿಗೆ ಎಂತ ಹೇಳಿದ್ರು ಅರ್ಥ ಆಗುದು ಅಲ್ಲ.
ನನಗೆ 19 ಅಂತ ಯಾರು ಆಡಿದ್ಯಾರು?
ಹೇಳಿದ್ದು ವಿಷಯ ಹೇಳಿ, ನಿನಗೆ ಎಷ್ಟಾಯ್ತು ಅಂತ ನನಗೆ ಗೊತ್ತುಂಟಾ?
ಹಾ, ಮತ್ತೆ ನಿಮಗೆ ಯಾಕೆ ಆ ವಿಚಾರ? ಹೋಗಿ ನಡೆಯಿರಿ.
ವಿಷಯ ಈಗ ನಿನಗೆ ಅರ್ಥ ಆಗುದಿಲ್ಲ, ನಿನಗೆ ಅವನೇ ಬೇಕು. ಇರ್ಲಿ, ನಿನಗೆ ನಿನಗೆ ಮದುವೆ ಆಗುವ ಸ್ವಲ್ಪ ಹುಚ್ಚು ಪ್ರಾರಂಭ ಆಗಿ ದೇವರೆಂತದ್ದು ಸುಮ್ಮನೆ.
ದೇವರನ್ನು ಪಡೆಯುವುದೇ ನನ್ನ ಉದ್ದೇಶ. ಪತಿಯಲ್ಲಿ ದೇವನನ್ನು ಕಾಣುವುದು ಬೇರೆ, ದೇವನನ್ನೇ ಪತಿಯಾಗಿ ಪಡೆಯುವುದು ಬೇರೆ.
ಈಗ ಈಗ ನೀನು ಕುಳಿತುಕೊಂಡು ತಾಳಮದ್ದಲೆಯಲ್ಲಿ ಮಾತಾಡಿದಾಗೆ ಮಾತಾಡ್ತಾ ಇದ್ದೆ, ನಾನು ನಿಂತುಕೊಂಡು ಮಾತಾಡ್ತು, ನನಗೆ ಕಾಲು ನೋವು.
ನಿನಗೆ ಆಗ್ತದ? ಆಗುವುದಾದ್ರೆ ಅಲ್ಲಿಯೂ ಮಾತಾಡು, ಹೋಗು, ಇಲ್ಲಿ ಮಾತಾಡಬೇಡಿ.
ಮತ್ತೆ ನೀನು ತುಂಬಾ ಮಾತಾಡ್ತಿ, ನನಗೆ ಕಷ್ಟ ಆಗ್ತದೆ, ಸ್ವಲ್ಪ ತಿಳ್ಕೊಳ್ಬೇಕು.
ಇಲ್ಲಿ ಮಾತನಾಡಿ ಮತ್ತೆ ಯಾರು ಹೇಳಿದ್ದು? ಈಗ ಹೋಗ್ತೀರಿ ನೀವು.
ಮಾತಾಡಿದ್ರೆ ವಿಷಯ ಇಲ್ಲ, ಹೋಗ್ಲಿಕ್ಕಿಲ್ಲ, ಮತ್ತೆ ಹೋಗುವ ನಾವು. ಈಗ ಇದು ವಿಷಯ ಗೊತ್ತುಂಟ ನಿನಗೆ? ಈಗ ಮದುವೆ ಆಗಲೇಬೇಕಾ ನಿನಗೆ?
ಹೌದು ಹೌದು,
ಹೌದಾ? ಆಗ್ಲೇಬೇಕಾ? ಈ ಸಲವೇ ಆಗ್ಬೇಕಾ?
ತಪಸ್ಸಿಗೆ ಒಲಿದು ಬಂದಂತಹ ಶಿವ ಯಾವಾಗ ಆಗ್ತಾನೆ ಆಗಲಿ.
ಇಲ್ಲ, ಅವೆಲ್ಲ ಬರುದಿಲ್ಲ.
ಅದು
ಆಯ್ ಶಿವನ ವಿಷಯ ಬಿಡುವ. ನಿನಗೆ ನೋಡು, ಅವ ಇರುವುದು ಇಷ್ಟು ಉದ್ದ, ನೀನು ಇಷ್ಟು.
ಯಾರು ಹೇಳಿದ್ದು ಇಷ್ಟು ಉದ್ದವೇ ಇರುವುದು ಅಂತ?
ನನಗೆ ಗೊತ್ತುಂಟು, ನನ್ನ ಕಲ್ಪನೆಯಲ್ಲಿದ್ದಾನೆ ಅವ ಇಷ್ಟು ಉದ್ದ.
ಗಾತ್ರದಲ್ಲಿ ಏನುಂಟು?
ಅಲ್ಲ ಹೇಳು, ಗಾತ್ರದಲ್ಲಿ ಏನಿಲ್ಲ, ಅವ ನನಗಿಂತಲೂ ಸ್ವಲ್ಪ ಗಿಡ್ಡವೇ ಅವ.
ನೋಡಿ.
ನಿನಗೆ ಅದು ಹೊಂದಾಣಿಕೆ ಆಗುದಿಲ್ಲ. ಅದಕ್ಕಾಗಿ ನಿನ್ನ ಹಾಗೆಯೇ ಇರುವಂತವರನ್ನು ಕೆಲ ಮಂದಿಯನ್ನು ಹೇಳ್ತೇನೆ.
ಯಾರು
ದೇವೇಂದ್ರ ಇದ್ದಾನಲ್ಲ, ಅವ ಕಿರೀಟ ಕಟ್ಟಿದ್ರೆ ನಿನ್ನಷ್ಟೇ ಉದ್ದ ಆಗ್ತಾನೆ ಅವ.
ಬೇಡ, ನಾನು ಎದ್ದೇ ನಿಲ್ಲಿಲ್ಲ, ನಿನಗೆ ಹೇಗೆ ಗೊತ್ತಾದದ್ದು?
ಅಯ್ಯೋ ನೋಡುವ ಗೊತ್ತಾಗ್ತದೆ.
ಎಂತದ್ದು ನೋಡುವಾಗ
ಸೊಂಟದಿಂದ ಮೇಲೆ ಎಷ್ಟು ಉದ್ದ ಉಂಟು, ಅದಕ್ಕಿಂತ ಹೆಚ್ಚು ಕೆಳಗೆ ಉದ್ದ ಉಂಟು ಅಂತ ನಮಗೆ ಗೊತ್ತುಂಟು.
ಇರಬೇಕಾಗಿಲ್ಲ.
ಮತ್ತೆ ಲೋಕಜ್ಞಾನ, ಅದಕ್ಕೆ ಅಳತೆ ಮಾಡಿ ನೋಡ್ಬೇಕು ಅಂತ ಇಲ್ಲ.
ಲೋಕಜ್ಞಾನದ ತಪಸ್ಸನ್ನು ಕೆಡಿಸುವುದು ಬ್ರಾಹ್ಮಣರಿಗೆ ಭೂಷಣ ಅಲ್ಲ.
ತಪಸ್ಸು ಕೆಡಿಸಿದ್ದಲ್ಲ, ನಾನು ಬ್ರಾಹ್ಮಣ ಅಂತ ನಿನಗೆ ಬರೆದು ಕೊಟ್ಟಿದ್ದೇನಾ?
ಮತ್ತೆ ಬೈರಾಗಿ ಅಲ್ವಾ ನೀವು?
ಬೈರಾಗಿ ಆದ್ರೆ ಹೌದು ಹೌದು ಹೌದು, ನಾನು ಬ್ರಾಹ್ಮಣ ಅಂತ ನಿನ್ನಲ್ಲಿ ಹೇಳಿದ್ದೇನಾ?
ಅಲ್ವಾ? ಬೈರಾಗಿ ಅಲ್ವಾ? ಹೌದಲ್ಲ? ಆ ಮತ್ತೆ ಎಂತದ್ದು ಬೈರಾಗಿ ಬ್ರಾಹ್ಮಣ ಅಂತ ಮತ್ತೆ ಎಂತದ್ದು? ಈಗ ಬೈರಾಗಿ ಅಂತ ಹೇಳಿದ್ರೆ ಏನು?
ಬೈರಾಗಿ ಅಂತ ಹೇಳಿದ್ರೆ ಬ್ರಾಹ್ಮಣನೇ ಆಗ್ಬೇಕಾ?
ಹೌದು, ಆಗಬೇಕು.
ಅಷ್ಟು ಗೊತ್ತುಂಟಲ್ಲ, ಅಷ್ಟು ಗೊತ್ತುಂಟಲ್ಲ ನಿನಗೆ.
ಬ್ರಾಹ್ಮಣ ಆದವರೇ ಬೈರಾಗಿ ಆಗುದು. ಗೊತ್ತಿದ್ರೆ ನಿನಗೆ ಗೊತ್ತಿರಬೇಕಾದದ್ದು, ನನಗಲ್ಲ.
ನನಗೆ ಗೊತ್ತುಂಟು, ನಿನಗೆ ಗೊತ್ತುಂಟಲ್ಲ ಅಂತ ಕೇಳಿದ್ದು ನಾನು.
ಅದನ್ನು ನೀ ಕೇಳಬೇಕಾಗಿಲ್ಲ.
ಈಗ ನೋಡು, ನಾವು ಸುಮ್ಮನೆ ಯಾಕೆ ಜಗಳ ಹೆಚ್ಚಾಗ
ಹೋಗಿ ಹಾಗಾದ್ರೆ ಹೋಗಿ ನಿಮ್ಮ ದಾರಿ ನೋಡಿ.
ಓ ಎಲ್ಲದಕ್ಕೂ ಹೋಗುದೇ ಪರಿಹಾರ ಅಲ್ಲ.
ಹೌದು ಹೌದು,
ಎಂತದ್ದು? ಹೌದು, ಸುಮ್ಮನೆ ಸಣ್ಣ ಸಣ್ಣ ವಿಷಯಕ್ಕೆ ಎದ್ದು ಹೋದ್ರೆ ಆಗ್ತದೆ. ಅದೆಲ್ಲ ಸರಿ ಮಾಡುವ, ನಾವೆಲ್ಲ ನಿಂತು ಕುಳಿತು ಮಾತಾಡುವ, ಸರಿ ಆಗ್ತದೆ. ಆಯ್ತಾ? ಈಗ ನಿನಗೆ ದೇವೇಂದ್ರ ಆದಿತ? ದೇವೇಂದ್ರ ಆಗ್ತದ?
ನಾ ಹೇಳಿದ್ದು ಪ್ರಾರಂಭದಲ್ಲಿ ಒಮ್ಮೆ ಹೇಳಿದ್ದೇನೆ, ಶಿವನ ಕುರಿತಾಗಿ ಬೇರೆ ಯಾರು ಇಲ್ಲ ಅಂತ.
ದೇವೇಂದ್ರ ಬಿಡು, ವರುಣ ಆಗಿತ್ತ?
ಬೇಡ,
ಅಗಿನಿ
ಕಟ್ಟಿಕೊಳ್ಳಿ ನೀವು, ಬೇಕಾದ್ರೆ ಕಟ್ಟಿಕೊಳ್ಳಿ ನೀವು, ಬೇಕಾದ್ರೆ ಕಟ್ಟಿಕೊಳ್ಳಿ ಹೇಳಿದ್ದು.
ನನಗೆ ಯಾಕೆ? ಏಮಾದಿತ್ತ?
ಇಲ್ಲದ್ರೆ ಊರಿನವರಿಗೆ ಏನಾದ್ರೂ ಉಪಕಾರ ಮಾಡಿ ಹೋಗಿ.
ಅವರೆಲ್ಲ ಬೇಡವಾ? ಯಾರು ಬೇಡವಾ?
ಯಾರು ಬೇಡ.
ಚಂದ್ರಾದಿತ, ಇಂದ್ರ ಬೇಡ, ಚಂದ್ರಾದಿತ ನಮ್ಮ ಚಂದ್ರ ಅವನು ಬೇಡ. ಮತ್ತೆ ಇನ್ನು ಒಬ್ಬರಿದ್ದಾರೆ ನೋಡು, ಅವರ ಎದುರು ನಿನ್ನ ಪರಮೇಶ್ವರ ಲೆಕ್ಕವೇ ಅಲ್ಲ, ಅಷ್ಟು ಚಂದ. ಪರಮೇಶ್ವರನನ್ನು ತಂದು ಅವರ ಕಾಲಿಗೆ ಕಟ್ಟಬೇಕು. ನಿಮ್ಮ ಜೋಡಿ ಅಂತ ಹೇಳಿದ್ರೆ ಅದು ಎಲ್ಲಿಯೂ ಸಿಗ್ಲಿಕ್ಕಿಲ್ಲ. ನೀವು ಜೊತೆಯಲ್ಲಿ ಮದುವೆಯಾಗಿ ಹೋದ್ರೆ ನೋಡಿದವರೆಲ್ಲ ಅಯ್ಯೋ ದೃಷ್ಟಿ ಆದಿತ್ತು ಅಂತ ಒಂದು ಗಂಡು ಒಬ್ಬ ಇದ್ದಾನೆ, ಬೇರೆ ಯಾರು ಅಲ್ಲ. ನೀನು ಆದೀತು ಅಂತ ಹೇಳಿದ್ರೆ ಬೇಕಾದ್ರೆ ಮದುವೆ ಖರ್ಚೆಲ್ಲ ನಾನೇ ಮಾಡ್ತೇನೆ. ಇಲ್ಲ, ವಧು ದಕ್ಷಿಣೆ ಬೇಡ ನಮಗೆ, ವರದಕ್ಷಿಣೆ ಬೇಡ, ನಾನೇ ವಧು ದಕ್ಷಿಣೆ ಅಂತ ನಿನಗೇನಾದ್ರೂ ಕೊಡ್ತೇನೆ. ನೀನು ಆದೀತು ಅಂತ ಹೇಳಿದ್ರೆ ನಿನ್ನನ್ನು ನಾನೇ ಮದುವೆ ಆಗುತ್ತೇನೆ.
ಓಹೋ, ಇಷ್ಟು ಮುಂದಾಗ್ತೀರಲ್ವೇ? ಜಾಣನಿಗೆ ಮಾತಿನ ಏಟು, ಕೋಣನಿಗೆ ಕೋಲಿಳಿಸಿ.
ಸ್ವಾಮಿ.
ತರುಣಿ.